Hello, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಉಚ್ಚಳು ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ. ಇಲ್ಲಿ ನಾವು ಬ್ಯಾಡಗಿ ಮೆಣಸಿನ್ಕಾಯಿ, ಅದೇ ರೀತಿ ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಒಂದು ಬೌಲಷ್ಟು ಕಡಲೆ ಬೀಜ, ಕರಿಬೇವು ಸೊಪ್ಪು, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಹುಚ್ಚೆಳ್ಳು,
ಒಂದು ಇಡೀ ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಹಾಫ್ ಸ್ಪೂನ್ ಅಂದ್ಕೊಳ್ಳಿ, ಮತ್ತು ಒಂದು ಕಪ್ಪು ಕರ್ಡ್. ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ ಬನ್ನಿ. ಫಸ್ಟ್ ನಾವು ಇದನ್ನು ಎಲ್ಲ ಹುರ್ಕೋಬೇಕು. ಏನೇನು ಹುರ್ಕೋತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀವಿ. ಸೊ ಇಲ್ಲಿ ಒಂದು ಬಾಣಲಿ ತೊಗೊಂಡಿದ್ದೀವಿ. ಇದಕ್ಕೆ ನಾವು ಕಡಲೆ ಬೀಜ ಹಾಕೋತಾ ಇದ್ದೀವಿ. ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಹುರಿಯೋಕ್ಕೆ ಹೋಗಬೇಡಿ, because ಎಲ್ಲ ಸೀದಂಗೆ ಆದರೆ ಅದು ಚೆನ್ನಾಗಾಗಲ್ಲ. ಸೊ ನೀವು ಲೋ ಫ್ಲೇಮಲ್ಲಿ ಇಟ್ಟು ಹುರಿದ್ರೆ ಚೆನ್ನಾಗಿ ಬರುತ್ತೆ. ಇವಾಗ ನಾವು ತೋರಿಸ್ತಾ ಇರೋದು ಒಂದು ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ತಿನ್ನೋ ಅಷ್ಟು ತೋರಿಸ್ತಾ ಇದ್ದೀವಿ. ಯಾಕಂದರೆ ಒಂದೊಂದು ಬೌಲ್ ತೊಗೊಂಡಿರೋದ್ರಿಂದ ಸಿಕ್ಸ್ ಟು ಸೆವೆನ್ ಮೆಂಬರ್ಸ್ ಆರಾಮಾಗಿ ರೊಟ್ಟಿ ಜೊತೆಗೆಲ್ಲ ತಿನ್ಬೋದು. ಆ್ಯಕ್ಚುಲಿ ರೊಟ್ಟಿಗಂತೂ ತುಂಬ ಚೆನ್ನಾಗಿರುತ್ತೆ ಉಚ್ಚಳು ಚಟ್ನಿ ಮತ್ತು ರೊಟ್ಟಿ ಮಾಡ್ಕೊಂಡು ತಿಂದರೆ ನಿಮಗೆ ತಿಂದಿದ್ದೇ ಗೊತ್ತಾಗಲ್ಲ. ಇವಾಗ ನಾವು ಉಚ್ಚಳನ್ನ ಹುರ್ಕೋತಾ ಇದ್ದೀವಿ. ಇದು ಅಷ್ಟೇ. ಇದು ಆ್ಯಕ್ಚುಲಿ ಹಳ್ಳಿ ಕಡೆ ನೀವು ನೋಡಿದ್ರೆ ಎಲ್ಲರ ಮನೆಯಲ್ಲೂ ಜಾಸ್ತಿ ಉಚ್ಚಳು ಚಟ್ನಿನೇ ಮಾಡೋದು. ಯಾಕಂದರೆ ಅವರೆಲ್ಲ ಜಾಸ್ತಿ ತಿನ್ನೋದೇ ರೊಟ್ಟಿನ. ನೀವು ಜೋಳದ ರೊಟ್ಟಿ ಆಗಲಿ, ರಾಗಿ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ, ಎಲ್ಲ ಥರದ ರೊಟ್ಟಿಗೆ ಉಚ್ಚಳು ಚಟ್ನಿ ಏಳು ಮಾಡಿಸಿದ್ದು ಜೋಡಿ. ನೀವು ತಿಂದರೆ ಮಾತ್ರ ನಿಜ ಕಳೆದೋಗ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಎಂಥ ಬಡವ್ರ ಮನೇಲಾದರೂ ಇದನ್ನು ಮಾಡ್ಕೊಂಡು ತಿಂತಾ ಇರ್ತಾರೆ, ಅಷ್ಟು ಒಳ್ಳೇದಿದು ಹೆಲ್ತಿಗೆ. ಉಚ್ಚಳು ಚಟ್ನಿನ ಒಂಥರ ಬಡವ್ರ ಊಟ ಅಂತ ಹೇಳ್ತಾರಲ್ಲ, ಆ ಥರ. ನಾವು ಹಳ್ಳಿಗೆಲ್ಲ ಹೋದರೆ ನಾವು ಅಷ್ಟು ಇಷ್ಟಪಟ್ಟು ತಿಂತೀವಿ. ಉಚ್ಚಳು ಚಟ್ನಿ ಜೊತೆ ಒಂದು ಕರ್ಡ್ ಹಾಕಿ ಮಿಕ್ಸ್ ಮಾಡಿ ರೊಟ್ಟಿ ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ನಾವಿಲ್ಲಿ ಮನೇಲೂ ಅಷ್ಟೇ, ಏನಾದ್ರು ಮುದ್ದೆ ಏನಾದ್ರು ಮಾಡಿ ಬೋರ್ ಆದರೆ ನಾವು ಮಾಡ್ಕೊಂಡು ತಿನ್ನೋದೇ ಉಚ್ಚಳು ಚಟ್ನಿ ಮತ್ತು ರೊಟ್ಟಿ. ನೀವು ದಯ ಒಂದ್ಸಲಿ ಟ್ರೈ ಮಾಡಿ, ನೀವು ಇನ್ನೊಂದ್ಸಲಿ ನಿಮಗೆ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇದೇ ರೀತಿ ನಾವೇನೇನು ಎಷ್ಟೆಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ ಅಂತ ನೋಡಿಕೊಂಡು ಅಷ್ಟೇ ಹಾಕಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಉಪ್ಪು ಖಾರ ಕರೆಕ್ಟಾಗಿದ್ದು ಮೊಸರು ಹಾಕೊಂಡು ತಿಂದ್ರಂತೂ ಚೆನ್ನಾಗಿರುತ್ತೆ. ಸೊ ನೀವು ನೋಡ್ದಂಗೆ ನಾವು ಬರೀ ಮೆಣಸಿನ್ಕಾಯಿ, ಕಡಲೆ ಬೀಜ, ಹುಚ್ಚೆಳ್ಳು ಮತ್ತು ಕರಿಬೇವು ಸೊಪ್ಪು ಈ ನಾಲ್ಕನ್ನು ಹುರ್ಕೊಂಡಿದ್ದೀವಿ. ಇದನ್ನೆಲ್ಲ ಸೇರಿಸಿ ನಾವು ಗ್ರೈಂಡ್ ಮಾಡ್ಕೋಬೇಕು. ನೀವು ನೋಡ್ತಾ ಇದ್ದೀರಾ, ಎಲ್ಲನೂ ನಾವು ಒಂದಕ್ಕೆ ಹಾಕ್ಕೊಂಡಿದ್ದೀವಿ, ಒಟ್ಟಿಗೆ ಗ್ರೈಂಡ್ ಮಾಡ್ಕೋತೀವಿ. ಬನ್ನಿ, ಗ್ರೈಂಡ್ ಮಾಡಾದ್ಮೇಲೆ ನೆಕ್ಸ್ಟ್ ಏನು ಸ್ಟೆಪ್ ಅಂತ ಹೇಳ್ತೀವಿ.
ನಾವು ಹುರ್ಕೊಂಡಿರೋ ಐಟಮ್ಸು ಪ್ಲಸ್ ಬೆಳ್ಳುಳ್ಳಿ, ಜೀರಿಗೆ, ಮೊಸರು ಇದನ್ನೆಲ್ಲ ಹಾಕಿ ನಾವು ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ನಾವು ತಿನ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ರೊಟ್ಟಿ ಜೊತೆ ತಿನ್ನಿ, ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ನಮ್ಮಪ್ಪ ಅವ್ರದ್ದು ರಿವ್ಯೂ ರಿವ್ಯೂ ಕೇಳೋಣ ಹೇಗಿದೆ ಅಂತೇಳಿ. ನೋಡ್ತಾ ಇದ್ದೀರಾ, ಉಚ್ಚಲ್ ಚಟ್ನಿ ರೊಟ್ಟಿ ರೆಡಿ ಇದೆ. ಉಚ್ಚಲ್ ಚಟ್ನಿ ಅಂತೂ ಘಮ ಘಮ ಅಂತ ಅನಿಸ್ತಾ ಇದೆ. ಬನ್ನಿ ನಮ್ಮ ಅಪ್ಪಂಗೆ ಕೊಟ್ಟು ಏನು ಹೇಳ್ತಾರೆ ಅಂತ ನೋಡೋಣ. ಅಪ್ಪ ತಿಂದ್ಬಿಟ್ಟು ಟೇಸ್ಟ್ ಹೇಳಿ.
ಉಚ್ಚಳ ಚಟ್ನಿ, ಮೊಸರು, ಅಕ್ಕಿ ರೊಟ್ಟಿ. ಇದು ಅಕ್ಕಿ ರೊಟ್ಟಿ, ಉಚ್ಚಳ ಚಟ್ನಿ, ಮೊಸರು ಇವು ಭಾಳ ಟೇಸ್ಟ್ ಆಗೈತೆ.
ಹ್ಞೂ
ನಮ್ಮವ್ವ ನಾವು ಸಣ್ಣ ಮಕ್ಕಳಲ್ಲಿ ಅಲ್ಲೇ ಊರಲ್ಲೆಲ್ಲ ಇರ್ಬೇಕಾದ್ರೆ ಉಚ್ಚಳ ಚಟ್ನಿ, ರಾಗಿ ರೊಟ್ಟಿ ಮಾಡಿ ಮೊಸರು ಕಲ್ಸಿ ಕೊಟ್ಬಿಡೋದು. ನಮಗೆ ಅದೇ ಒಂದು ಖುಷಿ ತಿನ್ನೋಕ್ಕೆ. ಇದು ಬೊಂಬಾಟ ಆಗೈತೆ.
ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ. ಆಗಲ್ಲ ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ. ನಾವು ಸ್ಕೂಲ್ಗೆ ಹೋಗ್ಬೇಕಾರೆಲ್ಲ ಉಚ್ಚ ಚಟ್ನಿ, ರಾಗಿ ರೊಟ್ಟಿ ತಿನ್ಕೊಂಡು ಹೋಗಿವು. ನಾವೆಲ್ಲ ರಾಗಿ ಬೆಳೆಯೋದ್ರಿಂದ ರಾಗಿ ರೊಟ್ಟಿ ಜಾಸ್ತಿ ಮಾಡ್ತಿದ್ವು. ಈಗೆಲ್ಲ ರಾಗಿ ರೊಟ್ಟಿ ಕಡಿಮೆ ಮಾಡಿದ್ದಾರೆ. ಎಲ್ಲವೂ ಅಕ್ಕಿ ರೊಟ್ಟಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿ, ಉಚ್ಚ ಚಟ್ನಿ ಸೂಪರ್ ಆಗಿದೆ.
ನೋಡಿ, ನನ್ನ ಮಗಳು ಕೂಡ ಹೋಗಿ ಬಂದು ಇಸ್ಕೊಂಡು ತಿಂತಿದ್ದಾಳೆ, ಅವಳಿಗೂ ಇಷ್ಟ ಆಗಿದೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment ಮಾಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. Thank you.